Hi everyone, welcome to the Nethra Manu vlog. ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನಿವಾಗ joladarotti, ಅದಕ್ಕೆ ಕಾಂಬಿನೇಷನ್ ಅಲಸಂದೆ ಕಾಳು ಮತ್ತು ಹೆಸರು ಕಾಳು, ಶೇಂಗಾ ಎಲ್ಲ ಹಾಕಿ ಒಂದು ಒಳ್ಳೆ ಪಲ್ಯ ಮಾಡ್ತಾ ಇದ್ದೀನಿ. ಉತ್ತರ ಕರ್ನಾಟಕ ಥರ ಸ್ಟೈಲಲ್ಲಿ ಟ್ರೈ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ, ಇವಾಗ ನಾನು joladarotti ಮಾಡಲಿಕ್ಕೆ ಒಂದು ಪಾತ್ರೆಗೆ ನಾನು ಒಂದು ಲೋಟ ಆಗೋಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಮೊದಲನೇದಾಗಿ ಜೋಳದ ರೊಟ್ಟಿನೇ ಮಾಡ್ಕೊಬಿಡೋಣ. ಅದಕ್ಕೆ ಸ್ವಲ್ಪ ಸಾಲ್ಟ್ನ ಹಾಕೊತಾ ಇದ್ದೀನಿ. ಆ್ಯಕ್ಚುಲಿ ಕೆಲವರು ಸಾಲ್ಟ್ ಹಾಕಲ್ವಂತೆ, ಅಂದರೆ ಉತ್ತರ ಕರ್ನಾಟಕ ಸ್ಟೈಲ್ ಜೋಳದ ರೊಟ್ಟಿ ಮಾಡೋರು ಸಾಲ್ಟೇ ಹಾಕಲ್ಲ ಅಂತ ನನಗೊಬ್ರು ಗೊತ್ತಿರೋರು ಹೇಳಿದ್ರು. ಬಟ್ ನಾನು ಸಾಲ್ಟ್ ಹಾಕ್ತಾ ಇದ್ದೀನಿ, ನಂಗೆ ಸಾಲ್ಟ್ ಹಾಕಿದ್ರೆ ಟೇಸ್ಟ್ ಅನ್ಸುತ್ತೆ. ಹಾಗೆ ಅದು ನೀರು ಕುದ್ದ ನಂತರ ಇವಾಗ ನಾನು ಜೋಳದ ಹಿಟ್ಟನ್ನ ಹಾಕೊತಾ ಇದ್ದೀನಿ. ನೋಡಿ, ಈ ಜೋಳದ ಹಿಟ್ಟನ್ನ ಹಾಕೊಂಡಾದ ನಂತರ ತಕ್ಷಣ ನಾವು ಮಿಕ್ಸ್ ಮಾಡಬಾರ್ದು, ಯಾಕಂದ್ರೆ ಅದು ಗಂಟು ಗಂಟಾಗಿ ಹೋಗುತ್ತೆ. ಸ್ವಲ್ಪ ಬಿಟ್ಟು ಮಿಕ್ಸ್ ಮಾಡೋದ್ರಿಂದ ಅದು ನೋಡಿ ಸುತ್ತಲೂ ಬಿಟ್ಕೊಂಡಿರುತ್ತಲ್ವ ಹಿಟ್ಟೆಲ್ಲ, ಅದು ಸ್ವಲ್ಪ ಗಂಜಿ ತರ ಆಗಿರುತ್ತೆ. ಆಗ ನಿಮಗೆ ಚೆನ್ನಾಗಿ ನೋಡಿ, ಇವಾಗ ನಾನು ಒಂದು ನಿಮಿಷ ಬಿಟ್ಬಿಟ್ಟು ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ರೆಡಿ ಆಗಿದೆ ಇದು ಮುದ್ದೆ ತರ. ಇದನ್ನ ಇವಾಗ ನಾನು ಆಫ್ ಮಾಡ್ಕೊಂಡು ಗ್ಯಾಸ್ನ ಇವಾಗ ಒಂದು ಹರಿವಾಣಕ್ಕೆ, ಅಂದ್ರೆ ಈ ತರ ದೊಡ್ಡ ತಟ್ಟೆಗೆ ನಾನು ಇದನ್ನ ಹಾಕೊಂತಾ ಇದ್ದೀನಿ. ಚೆನ್ನಾಗಿ ನಾದ್ಕೋಬೇಕು, ಸ್ವಲ್ಪನೂ ಗಂಟಿರ್ಬಾರ್ದಲ್ವಾ, ಅದಕ್ಕೇನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ ಫುಲ್ಲು. ಅಂದ್ರೆ ಒಂದ್ ಸ್ವಲ್ಪನೂ ನಿಮ್ಗೆ ಗಂಟು ಇಲ್ಲದೆ ಇರೋ ಹಾಗೆ ನೀವು ಚೆನ್ನಾಗಿ ನಾದ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ ಇದು joladarotti. ಇದಕ್ಕೆ ಇವಾಗ ನೀರ್ ಬೇಕು, ಯಾಕಂದ್ರೆ ಇದು ತುಂಬಾನೇ ರಬ್ಬರ್ ತರ ಆಗೋಗುತ್ತೆ ನೀರ್ ಹಾಕ್ತಾ ಇದ್ರೆ. ನಾನು ಹಿಟ್ಟು ಗುಡ್ಸಿರೋದಲ್ವಾ, ಅದಕ್ಕೇನೆ ನೋಡಿ ಇವಾಗ ನೀರ್ನ ಚಿಮಿಸ್ಕೊಂತ ಈ ತರ ಸ್ವಲ್ಪ ಸ್ವಲ್ಪ ನೀರ್ ಚಿಮಿಸ್ಕೋಬೇಕು. ಬಿಸಿ ಬಿಸಿ ಇರೋವಾಗ್ಲೇ ನಾವ್ ಇದನ್ನ ನಾದ್ಕೋಬೇಕು ಚೆನ್ನಾಗಿ, ಅವಾಗ್ಲೇ ನಿಮ್ಗೆ ಚೆನ್ನಾಗಾಗುತ್ತೆ. ಇಲ್ಲಾಂದ್ರೆ ತಣ್ಣಗಾದ್ಮೇಲೆ ತುಂಬಾ ರಬ್ಬರ್ ತರ ಆಗೋಗುತ್ತೆ, ನಾದ್ಕೊಳಕ್ ಕಷ್ಟ ಆಗುತ್ತೆ. ಅದಕ್ಕೇನೆ ನಾನು ಬಿಸಿ ಬಿಸಿ ಇರೋವಾಗ್ಲೇ ಸ್ವಲ್ಪ ಮಿದ್ಕೊಂತಾ ಇದ್ದೀನಿ. ಸೊ ಬಿಸಿ ಅನಿಸ್ತು, ಅದಕ್ಕೆ ನಾನು ಇವಾಗ ಸ್ಮ್ಯಾಶರ್ ಇದೆಯಲ್ಲ, ಈ ತರ ಸ್ಮ್ಯಾಶರ್ ಇದೆ ನೋಡಿ, ನಿಮ್ಗೆ ಈಸಿ ಆಗುತ್ತೆ. ಇದರಲ್ಲಿ ನಾನು ಇವಾಗ ಈ ತರ ನಾದ್ಕೊಂತಾ ಇದ್ದೀನಿ. ಇದರಲ್ಲಿ ನಾದೋದ್ರಿಂದ ಬಿಸಿ ಇರುತ್ತಲ್ವಾ, ಸೊ ನಮಗೂ ಸ್ವಲ್ಪ ಕೈ ಸುಡಲ್ಲ ಅಂತ ಅಷ್ಟೇನೆ. ಆಕ್ಚುಲಿ ಬಿಸಿ ಇದ್ನೇ ನಾವು ನಾದ್ಕೋಬೇಕು ಕೈಯಲ್ಲಿ ನೀರ್ ಹಚ್ಕೊಂಡು, ಬಟ್ ನಾನು ಇದನ್ನ ಯೂಸ್ ಮಾಡ್ಕೊಂತಾ ಇದ್ದೀನಿ, ನನಗೆ ಅಷ್ಟು ಬಿಸಿ ಆಗಲ್ಲ ಅಂದ್ಬಿಟ್ಟು. ನೋಡಿ, ಇವಾಗ ನಾನು ಕೈಯಲ್ಲೇ ನಾದ್ಕೊಂತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ವಾ, ಇವಾಗ ತುಂಬಾನೇ ಚೆನ್ನಾಗಿ ಬಂದಿದೆ. ಅದರಲ್ಲಿ ಮಿತ್ಕೊಂಡಿದ್ರಿಂದ ನೋಡಿ ಸ್ವಲ್ಪನೂ ಅಂಟ್ಕೊಂತಾ ಇಲ್ಲ ನೋಡಿ. ಈ ತರ ಅಂಟ್ಕೊಂಡೇ ಇರೋವಾಗ ಇವಾಗ ರೆಡಿ ಆಗಿದೆ ಹಿಟ್ಟು ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಗೋಧಿ ಹಿಟ್ಟು ಕಲಸಿಟ್ಟಂಗಾಗಿದೆ ಅಲ್ವಾ, ಈ ತರ ಬರ್ಬೇಕು. ಇವಾಗ ನಾನು ಇದನ್ನ ಉಂಡೆ ತರ ಮಾಡ್ಕೊಂತಾ ಇದ್ದೀನಿ. ನಾನು ಮಿಷಿನಲ್ಲಿ ಮಾಡೋದ್ರಿಂದ ಈ ತರ ಉಂಡೆ ತರ ಮಾಡ್ಬಿಟ್ಟು ನಾನು ಮಧ್ಯೆ ಪ್ರೆಸ್ ಮಾಡ್ತೀನಿ. ಯಾಕಂದ್ರೆ ನಮ್ದು ಮಿಷಿನಲ್ಲಿ ಅಲ್ವಾ, ಅಂದ್ರೆ ಅಕ್ಕಿ ರೊಟ್ಟಿ ಮಾಡ್ತೀನಲ್ಲ ಆ ಮಿಷಿನಲ್ಲಿ ಮಾಡ್ತಾ ಇರೋದು. ಯೂಶಲಿ ನಾವು ಮಲ್ನಾಡ್ ಸ್ಟೈಲ್ ಹೆಂಗೆ ಅಕ್ಕಿ ರೊಟ್ಟಿ ಮಾಡ್ತೀವೋ ಹಾಗೇನೆ ಜೋಳದ ರೊಟ್ಟಿ ಕೂಡ ನಾವು ಅದೇ ತರನೇ ಮಾಡೋದು, ಅಂದ್ರೆ ಅದ್ರಲ್ಲೇ ಮಾಡೋದು ನಾನು ಮಿಷಿನಲ್ಲೇ. ಅದಕ್ಕೆ ನಾನು ಈ ತರ ಪ್ರೆಸ್ ಮಾಡ್ಕೊಂಡು ಇಟ್ಕೊಂತಾ ಇದೀನಿ ನೋಡಿ ಉಂಡೆನ. ನನಗೆ ಕೈಯಲ್ಲೆಲ್ಲ ತಟ್ಲಿಕ್ ಬರಲ್ಲ, ಅದಕ್ಕೇನೆ ನಾನು ಮಿಷಿನಲ್ಲೇ ಮಾಡ್ಕೊಳ್ಳೋದು. ಈಸಿ ಅನ್ಸುತ್ತೆ, ಅಂದ್ರೆ ಬೇಗ ಕೂಡ ಆಗುತ್ತೆ ಅಂತ ನಮಗನ್ಸುತ್ತೆ. ನೋಡಿ, ಇವಾಗ ನಾನು ರೊಟ್ಟಿ ಕವರ್ಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದೀನಿ. ಅಂದ್ರೆ ಫಸ್ಟ್ ಅಷ್ಟೇ ಹಾಕೊಳ್ಳೋದು, ಆಮೇಲೆ ಹಾಕೊಳ್ಳಲ್ಲ, ಯಾಕಂದ್ರೆ ಇದು ಸ್ವಲ್ಪನೂ ಅಂಟಲ್ಲ joladarotti. ನೋಡಿದ್ರಲ್ವಾ, ತಟ್ಟೆಲಿ ಅದು ನಾದ್ಕೊಂಡಾಗ ಕೂಡ ಸ್ವಲ್ಪನೂ ಅಂಟ್ತಾ ಇರ್ಲಿಲ್ಲ. ಆ ಥರ ಸ್ವಲ್ಪನೂ ಅಂಟ್ಕೊಳಲ್ಲ ಇದು. ಬಟ್ ನಾನು ಫಸ್ಟ್ ಒಂದಕ್ಕೆ ಮಾತ್ರ ಈ ಥರ ಹಾಕ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ಈ ಥರ ಹಾಕೊಂಡು ಇವಾಗ ಆ ಥರ ಉಂಡೆನ ಇಟ್ಕೊಂಡು ಇವಾಗ ನಾನು ಮಿಷಿನ್ಗೆ ನೋಡಿ, ನಮ್ಮದು ಈ ಥರ ಮಿಷಿನು, ಈ ಮಿಷಿನ್ಗೆ ನಾನು ಇವಾಗ ಇದನ್ನ ನಾನು ಇವಾಗ ಕೆಳಗಡೆ ಕೊಟ್ಬಿಟ್ಟು ಮಿಷಿನ್ನ ನಾನು ಇವಾಗ ಪ್ರೆಸ್ ಮಾಡಿದ್ರೆ ತುಂಬಾನೇ ಚೆನ್ನಾಗಾಗತ್ತೆ. ನೋಡಿ, ನಮ್ಮ ಒಂದು ಅಕ್ಕಿ ರೊಟ್ಟಿ ಹೇಗೆ ಮಾಡ್ತೀವೋ ಅದೇ ಥರನೇ ನಿಮ್ಗೆ ಎಷ್ಟು ಅಗಲ ಬೇಕಾದ್ರೂ ಪ್ರೆಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ರೌಂಡ್ ಶೇಪ್ ಬರುತ್ತೆ, ತುಂಬಾನೇ ಚೆನ್ನಾಗಾಗತ್ತೆ. ನಾವು ಅಕ್ಕಿ ರೊಟ್ಟಿ ಮಾಡೋದು ಹೀಗೇನೆ, ಬಟ್ ಜೋಳದ ರೊಟ್ಟಿ ಕೂಡ ನಾನು ಇದರಲ್ಲೇ ಹೆಚ್ಚಾಗಿ ಮಾಡ್ಕೊಳ್ಳೋದು. ನನ್ನ ಕೈಯೆಲ್ಲ ತಟ್ಲಿಕ್ಕೆ ಬರಲ್ಲ, ಹೇಳಿದ್ನಲ್ವಾ, ಅಂದ್ರೆ ಉತ್ತರ ಕರ್ನಾಟಕ ಥರ ಕೈಯಲ್ಲಿ ತಟ್ಟಿ ಎಲ್ಲ ಮಾಡ್ಲಿಕ್ಕೆಲ್ಲ ಬರಲ್ಲ. ಸೊ ನಾನು ಅದಕ್ಕೆ ನಾನು ಮಿಷಿನಲ್ಲೇ ಮಾಡ್ಕೊಳ್ಳೋದು ನೋಡಿ. ಈ ಥರ ಒಂದೊಂದಾಗೆ ಮಾಡ್ಕೊಂಡು ಸಿಬ್ಲದ ಮೇಲೆ ಹಾಕೊಂತೀವಿ, ಬೇಗ ಬೇಗ ಆಗುತ್ತೆ ನೋಡಿ. ಇದನ್ನ ನಾನು ಇವಾಗ ಕಾದಿರುವಂಥ ರೊಟ್ಟಿ ಹಂಚಿನ ಮೇಲೆ ಹಾಕೊಂತ ಇದೀನಿ ನೋಡಿ. ನಾನು ಯಾವುದೇ ಥರದ ನೀರಾಗ್ಲಿ ಅಥವಾ ಬಟ್ಟೆಯಲ್ಲಿ ಹಚ್ಚೋದು ಆ ಥರ ಎಲ್ಲ ಏನು ಮಾಡಿಲ್ಲ. ಯಾಕಂದ್ರೆ ಅದು ಹಿಟ್ಟಾಕಿ ನೀವು ಅರ್ಧಾಗ ಅಥವಾ ತಟ್ಟದಾಗ ಅದನ್ನ ಮಾಡ್ಬೋದು. ಬಟ್ ನಾನೇನು ಹಿಟ್ಟೇನು ಯೂಸ್ ಮಾಡಿಲ್ಲ ಅಲ್ವಾ, ಸೊ ಅದಕ್ಕೇನೆ ಇವಾಗ ನಾನು ಹಾಗೆ ಮಗ್ಚಾಕ್ತಾ ಇದೀನಿ ನೋಡಿ. ತುಂಬಾನೇ ಚೆನ್ನಾಗಿ ಬರುತ್ತೆ, ಉಬ್ಬುತ್ತೆ ಆಕ್ಚುಲಿ ಕೆಲವೊಂದು ರೊಟ್ಟಿ. ನೋಡಿ, ಈ ತರ ಸ್ಮ್ಯಾಶರ್ ನಾನು ಒತ್ತಿ ಒತ್ತಿ ಬೇಯಿಸ್ಕೊಂತಾ ಇದ್ದೀನಿ, ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ. ತುಂಬಾನೇ ಚೆನ್ನಾಗಾಗುತ್ತೆ ರೊಟ್ಟಿ, ನಂಗಂತೂ ಸಖತ್ ಇಷ್ಟ ಆಗುತ್ತೆ. ಬೇಗ ಬೇಗ ಕೂಡ ಆಗುತ್ತೆ ನಮ್ಗೆ ಈ ತರ ಮಿಷಿನಲ್ಲಿ ಮಾಡ್ಕೊಳ್ಳೋದ್ರಿಂದ. ಎಷ್ಟು ತೆಳ್ಳಗ್ ಬೇಕಾದ್ರೂ ಮಾಡ್ಕೋಬಹುದು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತದೆ ಅಲ್ವಾ. ಈ ತರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸೋದ್ರಿಂದ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ ನೋಡಿ. ನೋಡಿ, ಮಿಷಿನಲ್ಲಿ ಮಾಡ್ಕೊಳ್ಳೋದ್ರಿಂದ ಬೇಗ ಬೇಗ ಆಗೋಗುತ್ತೆ. ನಮ್ಗೆ ಒಂಥರ ಮಲೆನಾಡು ಸ್ಟೈಲಲ್ಲಿ ನಾವು ರೊಟ್ಟಿ ಮಾಡೋದ್ರಿಂದ ನಮ್ಗೆ ಆರಾಮ್ ಅನ್ಸ್ಬಿಡುತ್ತೆ, ನಮ್ಗೆ ಈಸಿನೇ ರೊಟ್ಟಿ ಮಾಡೋದು. ನೋಡಿ, ರೊಟ್ಟಿ ಎಲ್ಲ ನಾನು ಇವಾಗ ಒಂದೊಂದಾಗೆ ಎಲ್ಲ ಸುಟ್ಕೊಂಡಾಗಿದೆ. ಇವಾಗ ರೊಟ್ಟಿ ಕೂಡ ರೆಡಿ ಆಗಿದೆ. ಇದಕ್ಕೆ ಕಾಂಬಿನೇಷನ್ ನಾನು ಇವಾಗ ಅಲಸಂದೆ ಕಾಳು ಮತ್ತೆ ಶೇಂಗಾ ಹೆಸರು ಕಾಳೆಲ್ಲ ಹಾಕಿ ಒಂದು ಒಳ್ಳೆ ಪಲ್ಯ ಮಾಡ್ಕೊತಾ ಇದೀನಿ ನೋಡಿ. ತುಂಬಾನೇ ಚೆನ್ನಾಗಿದೆ ಈ ಗ್ರೇವಿ. ಇದನ್ನ ಮಾಡ್ಲಿಕ್ಕೆ 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದೀನಿ, 2 ಟೊಮ್ಯಾಟೊನ ಕಟ್ ಮಾಡಿ ಇಟ್ಕೊಂಡಿದೀನಿ, ಹಾಗೆ ಹಸಿ ಕಾಯಿ ಕೂಡ ಒಂದ್ ಅರ್ಧ ಬೌಲ್ ಆಗೋಷ್ಟು ತಗೊಂಡಿದೀನಿ, ಹಾಗೆ ಒಂದ್ ಅರ್ಧ ಬೌಲ್ ಆಗೋಷ್ಟು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದೀನಿ, ಹಾಗೆ ಸ್ವಲ್ಪ ಕರಿಬೇವು ಮತ್ತೆ ಅಲಸಂದೆ ಕಾಳು, ಶೇಂಗಾ ಬೀಜ, ಹೆಸರು ಕಾಳು ನೆನ್ಸಿಟ್ಕೊಂಡಿರೋದನ್ನ ತಗೊಂಡಿದೀನಿ. ಚೆನ್ನಾಗಿರುತ್ತೆ ಇದು, ತುಂಬಾನೇ ಚೆನ್ನಾಗಿ ಬರುತ್ತೆ ಕಾಂಬಿನೇಷನ್ ಕೂಡ ಜೋಳದ ರೊಟ್ಟಿಗೆ. ಅದಕ್ಕೇನೆ ಇದಕ್ಕೆ ನಾನು ಇವಾಗ ಪೌಡ್ರು ಮಾಡ್ಕೊಂತಾ ಇದೀನಿ. ಇದು ನೋಡಿ, ಎಣ್ಗಾಯಿ ಪಲ್ಯಕ್ಕೆಲ್ಲ ಮಾಡ್ಕೋತಾರಲ್ಲ, ಶೇಂಗಾ, ಎಳ್ಳು, ಹುಚ್ಚೆಳ್ಳೆಲ್ಲ ಹಾಕಿ ಆ ಥರ ಮಾಡಿಟ್ಕೊಂತಾ ಇದೀನಿ. ಇದು ಒಂದು ಬೌಲ್ ಆಗೋಷ್ಟು ಶೇಂಗಾ ಬೀಜನ ತಗೊಂಡಿದೀನಿ, ಹಾಗೆ ಒಂದು ಅರ್ಧ ಬೌಲ್ ಆಗೋಷ್ಟು ಹುರ್ಗಡ್ಡೆನ ತಗೊಂಡಿದೀನಿ. ಇದೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದೀನಿ, ಹುರಿದಿಟ್ಕೊಂಡಿದೀನಿ. ಹಾಗೆ ಹುಚ್ಚೆಳ್ಳು ಕೂಡ ಒಂದು ಕಾಲ್ ಬೌಲ್ ಆಗೋಷ್ಟು ತಗೊಂಡಿದೀನಿ ನೋಡಿ, ಒಂದು ಜಾಮೂನ್ ಬೌಲಲ್ಲಿ ತಗೊಂಡಿರೋದು ನಾನು. ಹಾಗೆ ಬಿಳಿ ಎಳ್ಳು ಕೂಡ ಅಷ್ಟೇ, ಒಂದು ಕಾಲ್ ಬೌಲ್ ಆಗೋಷ್ಟು ತಗೊಂಡಿದ್ದೀನಿ ಅಷ್ಟೇ, ಅದನ್ನು ಕೂಡ ಹುರಿದಿಟ್ಕೊಂಡಿದೀನಿ. ಇದನ್ನೆಲ್ಲ ಇವಾಗ ನಾನು ಮಿಕ್ಸ್ ಮಾಡ್ಕೊಂಡು ಪುಡಿ ಮಾಡ್ಕೊತಾ ಇದ್ದೀನಿ.
ಇದು ಪುಡಿ ಮಾಡಿಟ್ಕೊಂಡ್ರೆ ನಿಮಗೆ ಆಲ್ಮೋಸ್ಟ್ ಪಲ್ಯಗಳಿಗೆ ಹಾಗೆ ಹಾಕ್ಬಿಡ್ಬೋದು ಪುಡಿನ. ಅದಕ್ಕೆ ನಾನು ಜಾಸ್ತಿ ಕ್ವಾಂಟಿಟಿ ತೊಗೊಂಡಿರೋದು. ಎಲ್ಲದೂ ಹಾಕೊಂಡಿದ್ದೀನಿ. ಶೇಂಗಾನು ಸ್ವಲ್ಪ ಹಾಕೊಂಡಿದ್ದೀನಿ ಅಷ್ಟೇ, ಇನ್ನೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ ಲಾಸ್ಟ್ ತರಿ ತರಿಯಾಗಿ ಹಾಕೊಳ್ಳೋಕೆ. ಇವಾಗ ನೋಡಿ ಫೈನಾಗಿ ಪುಡಿ ಮಾಡ್ಕೊಂಡಾಗಿದೆ. ನೋಡಿ ಇವಾಗ ಉಳಿದಿರುವಂಥ ಶೇಂಗಾ ಬೀಜನ ಹಾಕೊಂತ ಇದ್ದೀನಿ. ಇದನ್ನ ತರಿ ತರಿಯಾಗಿ ಇವಾಗ ಪೌಡರ್ ಮಾಡ್ಕೊಂತೀನಿ. ಇದು ಬಾಯಿ ಬಾಯಿ ಸಿಗ್ತಾ ಇದೆ, ತುಂಬಾ ಟೇಸ್ಟಿ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ನಾನು ಎತ್ತಿಟ್ಕೊಂಡಿದ್ದೆ. ಇವಾಗ ಅದನ್ನ ಹಾಕೊಂಡು ತರಿ ತರಿಯಾಗಿ ಇವಾಗ ಪೌಡರ್ ಮಾಡ್ಕೊಂತಿದ್ದೀನಿ ನೋಡಿ. ಲಾಸ್ಟ್ ಅಲ್ಲಿ ಅದು ಫುಲ್ ಫೈನ್ ಆಗಾದ್ರೆ ಚೆನ್ನಾಗಾಗಲ್ಲ, ಅದಕ್ಕೇನೆ ನೋಡಿ ಇದಾಗಿದೆ. ಇದು ಮಾಡಿಟ್ಕೊಂಡ್ರೆ ಪುಡಿನ ನೀವು ಎಲ್ಲ ಎಣ್ಗಾಯಿ ಪಲ್ಯಕ್ಕೆ ಮತ್ತೆ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಯಾವುದೇ ತರದ ಪಲ್ಯ ಮಾಡ್ಬೇಕಂದ್ರೆ ಜೋಳದ ರೊಟ್ಟಿಗೆ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಇದನ್ನ ಪೌಡರ್ ಮಾಡಿಟ್ಕೊಂಡ್ರೆ ಈಸಿಯಾಗಿ ಕೂಡ ಆಗುತ್ತೆ ನಿಮ್ಗೆ, ತಕ್ಷಣ ಮಾಡ್ಕೊಬಿಡ್ಬೋದು. ಅಂದ್ರೆ ಚಪಾತಿಗೆ, ಜೋಳದ ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ ಎಲ್ಲದಕ್ಕೂ ಕೂಡ ಮಾಡ್ಕೋಬಹುದು. ಈ ಹೀರೆಕಾಯಿ ಪಲ್ಯ ಯಾವುದೇ ತರದ ಪಲ್ಯ ಮಾಡಿದ್ರು ನೀವು ಇದನ್ನ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಉತ್ತರ ಕರ್ನಾಟಕ ಸ್ಟೈಲಲ್ಲಿ. ನೋಡಿ ಈ ತರ ಪುಡಿ ಮಾಡಿಟ್ಕೊಂಡು ತರಿ ತರಿಯಾಗಿ ನೋಡಿ ಶೇಂಗಾ ಬೀಜ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ. ಇವಾಗ ಇದು ರೆಡಿ ಆಗಿದೆ. ಇದನ್ನ ನಾನು ಎತ್ತಿಟ್ಕೊಂತಾ ಇದ್ದೀನಿ. ಹಾಗೆ ನಾನು ಇವಾಗ ಖಾರ ಮಾಡ್ಕೊಳ್ಳಿಕ್ಕೆ ಕೊಬ್ಬರಿನ ಹಾಕೊಂತಾ ಇದ್ದೀನಿ. ಹಾಗೆ ಕಾಯಿನ ಕೂಡ ಹಾಕೊಂತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇಲ್ಲ ನಾನು. ಒಂದು ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿನ ಹಾಕೊಂತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಆಗೋಷ್ಟು ಮನೇಲೆ ಮಾಡಿಟ್ಕೊಂಡಿರುವಂಥ ಸಾಂಬಾರ್ ಪುಡಿನ ಹಾಕೊಂತಾ ಇದ್ದೀನಿ. ಇದನ್ನ ಇವಾಗ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊತೀನಿ, ತುಂಬ ಸಣ್ಣಕ್ಕೆ ಬೇಡ ಅದಕ್ಕೇನೆ. ಇವಾಗ ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡಿಕೊಂಡು ಅದಾದ ನಂತರ ನೋಡಿ ಇದು ತರಿತರಿಯಾಗಿದೆ ಅಲ್ವಾ. ಇವಾಗ ನಾನು ಒಂದು 4-5 ಬೆಳ್ಳುಳ್ಳಿನ ಹಾಕೊತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಗ್ರೈಂಡ್ ಮಾಡ್ಕೊತೀನಿ, ಅಂದರೆ ಸ್ವಲ್ಪ ತರಿತರಿಯಾಗಿ, ಸ್ವಲ್ಪ ನೀರು ಹಾಕ್ತಾ ಇಲ್ಲ ನಾನು, ಡ್ರೈ ಪುಡಿ ಥರ ಮಾಡ್ಕೊತಾ ಇದ್ದೀನಿ ನೋಡಿ. ತುಂಬಾನೇ ಚೆನ್ನಾಗಿರುತ್ತೆ ನೋಡಿ ಈ ಥರ ಡ್ರೈ ಪುಡಿ ಥರ ಮಾಡಿಕೊಂಡು ಇವಾಗ ನಾನು ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ, ಲೋ ಫ್ಲೇಮಲ್ಲಿ ಇರಲಿ. ಇದಕ್ಕೆ ನಾನು ಇವಾಗ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಒಂದು ಅರ್ಧ ಬೌಲಷ್ಟು ನಾನು ಎಣ್ಣೆ ಹಾಕೋತಾ ಇದ್ದೀನಿ, ಅಂದರೆ ಒಂದು ಜಾಮೂನ್ ಬೌಲಲ್ಲಿ ಅರ್ಧ ಬೌಲ್ ಅಂತ ಅನ್ಕೊಳ್ಳಿ. ಹಾಗೆ ಸ್ವಲ್ಪ ಸಾಸಿವೆನ ಹಾಕೊತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಇವಾಗ ನಾನು ಕರ್ಬೇವನ್ನ ಹಾಕೊತಾ ಇದ್ದೀನಿ. ಈ ಕರ್ಬೇವು ಕೂಡ ಸಿಡಿದ ನಂತರ ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಹಾಕೊತಾ ಇದ್ದೀನಿ ನೋಡಿ. ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಇದು ಚೆನ್ನಾಗಿ ಫ್ರೈ ಆಗಬೇಕು, ಟ್ರಾನ್ಸ್ಪರೆಂಟ್ ಆಗೋಷ್ಟು ಫ್ರೈ ಮಾಡ್ಕೋಬೇಕು ಇದನ್ನ. ಚೆನ್ನಾಗಿ ಹಸಿ ವಾಸನೆ ಹೋಗೋಷ್ಟು ನಾನು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಆದ ನಂತರ ಇವಾಗ ನಾನು ಟೊಮ್ಯಾಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, 2 ಟೊಮ್ಯಾಟೊನ, ಅದನ್ನು ಕೂಡ ಹಾಕೊತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಫುಲ್ ಹಣ್ಣಾಗಿರುವಂಥ ಟೊಮ್ಯಾಟೊ ತಗೊಳ್ಳಿ, ಚೆನ್ನಾಗಿರುತ್ತೆ. ಸೊ ಅವಾಗ ಸ್ವಲ್ಪ ಹುಳಿ ಅಂತ ಅನ್ಸುತ್ತೆ, ಅವಾಗ ಹುಣಸೆ ಹಣ್ಣಿನ ಅವಶ್ಯಕತೆ ಇರಲ್ಲ, ಅಂದ್ರೆ ಹುಳಿ ಹಾಕೋ ಅವಶ್ಯಕತೆ ಇರಲ್ಲ ಅದಕ್ಕೇನೆ. ನೋಡಿ ಇವಾಗ ನೆನೆಸಿಟ್ಕೊಂಡಿರುವಂಥ ಕಾಳುಗಳೆಲ್ಲ ಹಾಕೊತಾ ಇದ್ದೀನಿ. ಅಲಸಂದೆ ಕಾಳು, ಹೆಸರು ಕಾಳು ಮತ್ತೆ ಕಡಲೆಕಾಳು, ಅಂದ್ರೆ ಶೇಂಗಾ ಬೀಜ, ಅದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತ ಇವಾಗ ನಾನು ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊತಾ ಇದ್ದೀನಿ. ಕಾಳುಗೆಲ್ಲ ಹಿಡಿಬೇಕಲ್ವ, ಅದಕ್ಕೆ ನಾನು ಇವಾಗಲೇ ಹಾಕೊತಾ ಇದ್ದೀನಿ ನೋಡಿ.
ಇವಾಗ ನಾನು ಅರ್ಶಿನದ ಪುಡಿನ ಹಾಕೊತಾ ಇದ್ದೀನಿ. ಸ್ವಲ್ಪ ಒಂದು ಚಿಟಿಕೆ, ಒಂದು ಕಲರ್ ಬರೋಕಷ್ಟೇ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ಈಗ ನಾನು ಖಾರನ ಪುಡಿ ಮಾಡಿ ಇಟ್ಕೊಂಡಿದ್ನಲ್ವ ತರಿತರಿಯಾಗಿ, ಅದನ್ನು ಇವಾಗ ಮಿಕ್ಸ್ ಮಾಡ್ಕೊತಾ ಇದೀನಿ ನೋಡಿ. ಇದು ತರಿತರಿಯಾಗಿದ್ದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೆ ನಾನು ತರಿತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಕೊಬ್ಬರಿ ಕೂಡ ನಾನು ಕಡಲೆ ಎಲ್ಲ ಪುಡಿ ಮಾಡ್ಕೊಂಡಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊಂಡ್ರೆ ಸೊ ಈ ಥರ ನೀವು ಸಪ್ರೇಟಾಗಿ ಮಾಡ್ಕೊಳ್ಳೋದೇ ಬೇಡ, ಕ್ಷಣಕ್ಕೆ ಮಾಡ್ಕೊಬಿಡ್ಬೋದು ನೋಡಿ. ಇವಾಗ ನಾನು ಹುರ್ಗಡ್ಲೆ ಮತ್ತು ಶೇಂಗಾ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ನಲ್ವಾ ಎಳ್ಳೆಲ್ಲ, ಅದನ್ನು ಕೂಡ ಒಂದು 2 ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಇದನ್ನ 2 ಸ್ಪೂನ್ ಅಷ್ಟು ಹಾಕ್ಕೊಂಡು ಇವಾಗ ನಾನು ಎರಡನ್ನೂ ಮಿಕ್ಸ್ ಮಾಡ್ಕೊತಾ ಇದೀನಿ. ಚೆನ್ನಾಗಿ ಹಸಿ ವಾಸನೆ ಹೋಗೋಷ್ಟು ಮಿಕ್ಸ್ ಮಾಡ್ಕೊಂಡು ಇವಾಗ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಂಡಾಗಿದೆ. ಇವಾಗ ಇದಕ್ಕೆ ನಾನು ಇವಾಗ ಮಿಕ್ಸಿ ಜಾರ್ನ ತೊಳ್ಕೊಂಡು ಆ ನೀರನ್ನ ಹಾಕೊತಾ ಇದ್ದೀನಿ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಮಾಡ್ಕೊಂಡ್ರೆ ಆಯ್ತು. ನಾನು ಮೀಡಿಯಮ್ ಮಾಡ್ತಾ ಇದ್ದೀನಿ, ತುಂಬ ದಪ್ಪನೂ ಅಲ್ಲ ತುಂಬ ತೆಳುಗೂ ಅಲ್ಲ, ಅಂದ್ರೆ ಜೋಳದ ರೊಟ್ಟಿಗೆ ಮಾಡ್ತಿರೋದಲ್ವಾ ಅದಕ್ಕೇನೆ. ನೋಡಿ ಇದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊತಾ ಇದ್ದೀನಿ. ಒಂದು ಸ್ವಲ್ಪ ಕುದಿ ಬಂದ ನಂತರ ನಾನಿವಾಗ ಲಿಂಟ್ನ ಮುಚ್ಚಿ ಒಂದು 2 ವಿಷಲ್ ಆಗೋಷ್ಟು ಹೊಡ್ಸ್ಕೊಂಡ್ರೆ ಸಾಕು. ಆವಾಗ ಕರೆಕ್ಟಾಗಿ ಬೆಂದಿರುತ್ತೆ ಕಾಳು ಗ್ರೇವಿ ಎಲ್ಲದನ್ನು. ನೋಡಿ ಆಲ್ರೆಡಿ ಇವಾಗ ಬೆಂದ ಆಗಿದೆ ನೋಡಿ, 2 ವಿಷಲ್ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಮೀಡಿಯಮ್ ಆಗಿ ತಿಕ್ಕಾಗಿ ಬಂದಿದೆ. ಅಂದ್ರೆ ತುಂಬಾ ತಿಕ್ಕು ಅಲ್ಲ, ತುಂಬಾ ತೆಳ್ಳಗೂ ಅಲ್ಲ, ಆ ತರ ಬಂದಿದೆ ನೋಡಿ ಪಲ್ಯ. ನಿಮ್ಗೆ ಬೇಕಿದ್ರೆ ಸ್ವಲ್ಪ ತೆಳ್ಳಗೂ ಮಾಡ್ಕೋಬಹುದು. ನಾನು ಸ್ವಲ್ಪ ದಪ್ಪನೇ ಇರ್ಲಿ ಗೊಜ್ಜು ತರ ಅಂತ ಇಟ್ಕೊಂಡಿದೀನಿ. ತುಂಬಾ ನಿಮ್ಗೆ ತೆಳ್ಳಗ್ ಅನ್ಸಿದ್ರೆ ರೊಟ್ಟಿಗೆ ಅಷ್ಟು ಚೆನ್ನಾಗಾಗಲ್ಲ ಅಂತ ನೋಡಿ. ನೀವು ಬೇಕಿದ್ರೆ ಅನ್ನಕ್ಕೆ ಬೇಕಿದ್ರೆ ನೀವು ಅದನ್ನ ತೆಳ್ಳು ಕೂಡ ಮಾಡ್ಕೋಬಹುದು ನೋಡಿ. ನಾನು ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿ ಆಗಿರುವಂತಹ ಅಲಸಂದೆ ಕಾಳಿನ ಪಲ್ಯ ರೆಡಿ ಆಗಿದೆ ನೋಡಿ. ಜೋಳದ ರೊಟ್ಟಿಗಂತೂ ತುಂಬಾನೇ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಇದು ಅಲಸಂದೆ ಕಾಳು ಪಲ್ಯ. ನೋಡಿ ಜೋಳದ ರೊಟ್ಟಿ ಅಲಸಂದೆ ಕಾಳು ಪಲ್ಯ ರೆಡಿ ಆಗಿದೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you all.